ನೋಡ್ರಿ, ಮಕ್ಕಳಿಗೆ ಕೂಡ ಇಷ್ಟ ಆಕಾವು ಇವು. ಅಷ್ಟ ಮೊಸರು ತೊಗೊಂಡನು. ಮೊಸರು ಹೊಸ ವಿಧಾನ ಒಳಗೆ ನಮ್ಮಲ್ಲಿ ಹಳ್ಳಿಯಲ್ಲಿ ಮಾಡುವಂಥ ಹೊಸ ಸ್ಪೆಷಲ್ ರೀತಿಯಾಗ ನಾನು ಇವಾಗ ಒಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರ್ಸಕ್ಕೆದನ್ರಿ. ನೋಡ್ರಿ, 2 ಬಟಾಟೆ ತೊಗೊಂಡು ನಾನು 2 ಬಟಾಟೆನ ಈ ಥರ ನೋಡ್ರಿ ಇಷ್ಟು ದಪ್ಪ ದಪ್ಪ ಹೋಳ್ದು ಈ ಥರ ಹೋಳಿ ನೋಡ್ರಿ. ನಾನು ಒಂದು 5-6 ಮೆಣ್ಸಿನ್ಕಾಯನ್ನ ತೊಗೊಂಡನು. ನೋಡ್ರಿ, ಮಾಡ್ಲಾಕ ಏನು ಹತ್ತೈತಿ ನೋಡೋಣ್ರಿ. ನೋಡ್ರಿ, ನಾನು ಹೊಸ ರೀತಿ ಒಳಗೆ ನಾಷ್ಟ ಮಾಡ್ಲಾಕತ್ನು. ಇವಾಗ ಅದಕ್ಕೆ ಏನೇನು ಹತ್ತೈತಿ ಏನೇನು ಇಲ್ಲ ನೋಡೋಣ್ರಿ. ನಾನು ನೋಡ್ರಿ ಒಂದು 2 ಕಪ್ಪಾಗಷ್ಟ ನಾನು ವಟಾಣಿಯನ್ನ ತೊಗೊಂಡನು. ನೆನೆ ಹಾಕ್ಬೇಕ್ರ ನೆನೆ ಹಾಕಿಟ್ಟಿ ನಾನು ಮುಂಜಾನೆನ. ಇವಾಗ ನೋಡ್ರಿ ನೆನೆದಾವು. ಇವಾಗ ವಟಾಣಿ ತೊಗೊಂಡೇನು. ಆಮೇಲೆ 1 ಕಪ್ಪಾಗಷ್ಟ ಮೊಸರು ತೊಗೊಂಡನು. ಮೊಸರು ಇಷ್ಟೆಲ್ಲ ಹತ್ತಂಗಿಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದು. ಆಮೇಲೆ ನೋಡ್ರಿ 2 ಬಟಾಟೆ ತೊಗೊಂಡನು. 2 ಬಟಾಟೆನ ಈ ಥರ ನೋಡ್ರಿ ಈ ಥರ ಹೆರಿಚಿಟ್ಟನು. ಆಮೇಲೆ ಒಂದು 5 ಮೆಣ್ಸಿನ್ಕಾಯಿ ತೊಗೊಂಡನು, ಒಂದೆರಡು ಪಾಲಕ್ ಪಲ್ಯ ತೊಗೊಂಡನು. ಆಮೇಲೆ ಹಸಿ ಶುಂಠಿ ಒಂದು ಸ್ವಲ್ಪ ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಏನೋ ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಪುದೀನ. ಆಮೇಲೆ ನೋಡ್ರಿ ನಾನು ಒಣಗಿಸಿಟ್ಟಿದ್ದ ಮೆಣ್ಸಿನ್ಕಾಯನ್ನ ಮಿಕ್ಸಿ ಒಳಗೆ ಹಾಕಿ ಸಣ್ಣ ಮಾಡಿಟ್ಟನು ನೋಡ್ರಿ. ಈ ಥರ ಸಣ್ಣ ಮಾಡಬೇಕು. ಆಮೇಲೆ ನಾವು ಕಡಲೆ ಹಿಟ್ಟು ತೊಗೊಂಡು ನೋಡ್ರಿ, ಒಂದು ಬಟ್ಲಷ್ಟ ಕಡಲೆ ಹಿಟ್ಟು ತೊಗೊಂಡನು. ಇವಾಗ ಈ ಎಲ್ಲಾನು ಹತ್ತಾವ್ರಿ. ಇವಾಗ ನಾವು ಯಾವ ಥರ ಮಾಡೋದು ಅಂತೇಳಿ ಇವಾಗ ನೋಡೋಣ ಬರ್ರಿ. ಇವಾಗ ನಾನು ಮಿಕ್ಸಿಯಲ್ಲಿ ಇವಾಗ ಏನೇನು ಹಾಕಬೇಕು ಅಂತ ಸಣ್ಣ ಮಾಡ್ಕೊಂಡ್ ಬರ್ಬೇಕಂತೇಳಿ ನೋಡೋಣ್ರಿ. ನಾನು ನೋಡ್ರಿ ಈಗ ಮುಂಚೆ ನಾನು ಬಟಾಟೆನ ತೊಗೊಂಡನು. ಬಟಾಟಿ ಆಮೇಲೆ ವಟಾಣಿ ನೋಡ್ರಿ ಎರಡು ಕೂಡಿ ಮಿಕ್ಸ್ ಮಾಡಬೇಕು. ಆಮೇಲೆ ನೋಡ್ರಿ ಒಂದು ಸ್ವಲ್ಪ ನಾನು ಪಾಲಕನ್ನು ಸಣ್ಣ ಮಾಡಿಟ್ಟು ಅದನ್ನು ಕೂಡ ಹಾಕ್ಲಾತೀನಿ ನೋಡ್ರಿ. ಇವಾಗ ನೋಡಿ ನಾನು 2 ಚಮಚ ಹಾಕ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಈ 4 ಚಮಚ ದೊಡ್ಡ ಮಿಕ್ಸರ್ ಡಬ್ಬಿ ಒಳಗೆ ಹಾಕಿದ್ರೆ 4 ಚಮಚ ಹಾಕ್ಬೇಕ್ರಿ. ಇನ್ನು 2 ಸಲ ಹಾಕಿದನು ನೋಡ್ರಿ. ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಆಗಷ್ಟು ನೀರು ಅಷ್ಟೇ ತೊಗೊಂಡನು. ಒಂದು ಸ್ವಲ್ಪ ಹಾಕೋದ್ರಿ, ಭಾಳ ಜಾಸ್ತಿ ಹಾಕಂಗಿಲ್ಲ. ಇವಾಗ ಇದನ್ನು ನಾನು ಸಣ್ಣ ಮಾಡ್ಕೊಂಡ್ ಬರ್ತೀನಿ ರೀ. ನೋಡ್ರಿ ನಾನು ಮಿಕ್ಸರ್ ಒಳಗೆ ಸಣ್ಣ ಮಾಡ್ಕೊಂಬಂದನ. ಈಗ ವಟಾಣಿ ಆಮೇಲೆ ಬಟಾಟು ಎರಡು ಸಣ್ಣ ಮಾಡ್ಕೊಂಬಂದನ್ರಿ. ಇವಾಗ ಇದನ್ನ ನೋಡ್ರಿ ಒಂದು ಸ್ವಲ್ಪ ನಾನು ಇವಾಗ ಕಡ್ಲಿ ಹಿಟ್ಟು ತಗೋತನು. 4 ಚಮಚ ಕಡ್ಲಿ ಹಿಟ್ಟು ತೊಗೊಂಡಿ ನೋಡ್ರಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಈಗ.
ನೋಡ್ರಿ, ಇನ್ನೊಂದು ಸ್ವಲ್ಪ ಅಳಕೈತಿ. ನಾನು ಇನ್ನೊಂದು 2 ಸ್ಪೂನ ಕಡ್ಲೆ ಹಿಟ್ಟನ್ನು ತೊಗೋತೀನಿ ನೋಡ್ರಿ. ನಾವು ನೋಡ್ಕೊಂಡು ನೋಡ್ಕೊಂಡ ಕಡ್ಲೆ ಹಿಟ್ಟನ್ನು ಹಾಕಬೇಕು. ಅಂದ್ರೆ ಭಾಳ ಗಟ್ಟಿನೂ ಆಗಬಾರ್ದು, ಈ ಕಡೆ ಭಾಳ ಅಳ್ಕೂನು ಆಗಬಾರ್ದು, ಒಂದು ಮೀಡಿಯಮ್ ಆಗಬೇಕು. ಇವಾಗ ಯಾವ ಥರ ಗಟ್ಟಿ ಆಗ್ಬೇಕಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ಇದ್ರಾಗ ಏನೈತ್ರಲ್ಲ, ಕಡ್ಲೆ ಹಿಟ್ಟನ್ನು ಹಾಕ್ಬೇಕು ಅನ್ನೋದೇನು ಏನಿಲ್ಲ, ಅಕ್ಕಿ ಹಿಟ್ಟನ್ನು ಹಾಕ್ಬೋದು, ಆಮೇಲೆ ಮೈದಾ ಹಿಟ್ಟನ್ನು ಹಾಕ್ಬೋದು, ಕಡ್ಲೆ ಹಿಟ್ಟನ್ನು ಹಾಕ್ಬೋದು. ನಿಮಗೆ ಯಾವ್ದು ಇಷ್ಟ ಆಕತ್ಲೆ ಆ ಹಿಟ್ಟನ್ನು ನೀವು ವಾಪರಸ್ಬೋದು. ಇವಾಗ ನೋಡ್ರಿ, ಇಷ್ಟು ಗಟ್ಟಿ ಆಗಬೇಕು. ಇವಾಗ ನೋಡ್ರಿ, ಒಂದು 10 ನಿಮಿಷ ಆಗಷ್ಟ ನಾವು ಇದನ್ನು ಮುಚ್ಚಿಡಬೇಕು. ಆಗಷ್ಟ ನಾನು ಶೇಂಗಾ ಕಾಳು ತೊಗೊಂಬಂದನು, ಯಾಕಂದ್ರೆ ಇದು ನಾನು ಚಟ್ನಿ ಮಾಡಕ್ಕೆ ಇದನ್ನು. ನೋಡ್ರಿ, ನಾನು ಈಗ ಶೇಂಗಾಕಾಳನ್ನ ಇದ್ರೊಳಗೆ ಮಿಕ್ಸಿಯಲ್ಲಿ ಸಣ್ಣ ಮಾಡ್ಕೊಂಡ್ ಬರ್ಬೇಕು. ನೀವು ಶೇಂಗಾ ಕಾಳು ಇರ್ಲಿಕ್ಕಂದ್ರೆ ನೀವು ಪುಟಾಣಿ ತೊಗೊಂಡು ಮಾಡ್ಬೋದು. ನೋಡ್ರಿ, ನಾನು ಸ್ವಲ್ಪ ಹಸಿ ಶುಂಠಿ ತೊಗೊಂಡನು, ಒಂದು 5-6 ಮೆಣಸಿನ್ಕಾಯಿ ತೊಗೊಂಡ ನೋಡ್ರಿ. ಕೊತ್ತಂಬರಿನ ಮುಂಚೆನ ಸಣ್ಣಂಗಿ ಕಟ್ ಮಾಡಿಟ್ಟನ್ರಿ, ಅದನ್ನು ಕೂಡ ಇವಾಗ ಹಾಕ್ಲಾತ ನೋಡ್ರಿ. ಒಂದು ಸ್ವಲ್ಪ ನಾನು ಪುದೀನ ತೊಗೊಂಡಿ ನೋಡ್ರಿ, ಪುದೀನ ಕೂಡ ಹಾಕ್ತಾನು, ಬೆಳ್ಳುಳ್ಳಿ ಕೂಡ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ನಾನು 4 ಚಮಚಾಗಷ್ಟ ಮೊಸರು ತೊಗೊಂಡಿನು. ಇವಾಗ ಮೊಸರು ಕೂಡ ಹಾಕ್ಲಾತೀನಿ ನೋಡ್ರಿ. ಮೊಸರು ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಬರ್ತೈತಿ, ಅದಕ್ಕೋಸ್ಕರ ನಾನು ಮೊಸರು ಹಾಕ್ಲಾತೀನಿ ನೋಡ್ರಿ. ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಬೋದು, ಇಲ್ಲಾಂದ್ರೆ ಹಾಕಬೇಡ್ರಿ. ನೋಡ್ರಿ, ಒಂದು ಸ್ವಲ್ಪ ಪಾಲಕ್ ತೊಗೊಂಡನು, ಪಾಲಕ್ ಹಾಕ್ಲತ್ತೀನಿ ನೋಡ್ರಿ ನಾನು. ನೋಡ್ರಿ, ಈಗ ನಾನು ಚಟ್ನಿ ಮಾಡ್ಲಕ್ಕ ಸಣ್ಣ ಮಾಡ್ಕೊಂಡ್ ಬಂದನು. ಇವಾಗ ಚಟ್ನಿ ಯಾವ ಥರ ಮಾಡೋದು ಹೇಳಿ ನೋಡೋಣ್ರಿ. ಇವಾಗ ಮುಂಚೆ ನೋಡ್ರಿ, ಈಗ ಮುಂಚೆ ನಾನು 10 ನಿಮಿಷ ಮುಚ್ಚಿದ್ದೀನಿ ನೋಡ್ರಿ, ಎಷ್ಟು ಮಸ್ತ್ ಕಲರ್ ಬಂತಿ. ಇವಾಗ ಇದಕ್ಕೆ ಏನೇನು ಹಾಕೋದಂತೇಳಿ ನೋಡೋಣ್ರಿ. ನೋಡ್ರಿ, ನಾನು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ತೊಗೊಂಡು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಲತ್ತೀನು ನೋಡ್ರಿ. ಮೆಣ್ಸಿಕಾಯನ ಒಣಗಿದ ಮೆಣ್ಸಿಕಾಯದ ಖಾರ ಪುಡಿ ಮಾಡೇನ್ರಿ ನಾ, ಅದನ್ನು ಕೂಡ ಒಂದು ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ. ಜಾಸ್ತಿ ಹಾಕ್ಬೇಡ್ರಿ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕಬೇಕು. ರುಚಿಗೆ ತಕ್ಕಷ್ಟ ಉಪ್ಪು ತೊಗೋಬೇಕ್ರಿ.
ಒಂದು ಸ್ವಲ್ಪ ಅರ್ಶಿನ ಪುಡಿ ತೊಗೋಬೇಕ್ರಿ. ಇವಾಗ ನೋಡ್ರಿ, ನಾನು ಗರಂ ಮಸಾಲ ತೊಗೊಂಡನು, ಗರಂ ಮಸಾಲ ಕೂಡ ಹಾಕ್ಲತ್ತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಅಷ್ಟೇ ತೊಗೊಂಡಿನು. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿನಿ ನೋಡ್ರಿ, ಅದು ಅರ್ಧ ಸ್ಪೂನ್ ಆಗಷ್ಟು ತೊಗೊಂಡಿನು. ಇವಾಗ ಇದನ್ನ ಎಲ್ಲನೂ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ನಾನು ಬೇಕಿಂಗ್ ಸೋಡಾ ತೊಗೊಂಡನು, ಇನ್ನು ಜಾಸ್ತಿನೂ ಹಾಕಂಗಿಲ್ಲ, ಇದ್ರಂದ ಒಂದು ಅರ್ಧ ಹಾಕ್ಬೋದ್ರಿ. ನೋಡ್ರಿ, ಚಲೋ ತಂಗಿ ಇದನ್ನ ಕೂಡುವಂಗ ನಾವು ಎಲ್ಲ ಥರ ಈ ಥರ ಮಿಕ್ಸ್ ಮಾಡಬೇಕು. ಚಲೋ ತಂಗಿ ಈ ಥರ ತಿರುಗಬೇಕ್ರಿ ಇದನ್ನ. ಇವಾಗ ಇದು ರೆಡಿ ಆಗೈತ್ರಿ. ಇವಾಗ ನಾವು ಇದನ್ನ ಸ್ವಲ್ಪ ಎಣ್ಣೆ ಕಾಸ್ಲಕ್ಕೆ ಇಡೋಣ್ರಿ. ನೋಡ್ರಿ, ಇದನ್ನ 1 ಸೆಕೆಂಡ ನಾನು ಮುಚ್ಚಿಟ್ಟಿನಿ. ಇವಾಗ ನಾನು ಈ ಜೀರಿಗೆ ಪುಡಿಯನ್ನ ನೋಡ್ರಿ, ಜೀರಿಗೆ ಪುಡಿಯನ್ನ ಹಾಕ್ಲಾತನು. ನೀವು ಮಿಕ್ಸ್ ಮಸಾಲ ಹಾಕಿದ್ರು ನಡಿತೈತಿ, ಏನು ಎಲ್ಲ ಥರ ಬೇರೆ ಬೇರೆ ಹಾಕಿರೋ ಅಂತ ಮಿಕ್ಸ್ ಮಸಾಲೆ ಒಳಗೆ ಎಲ್ಲಾನು ಇರ್ತೈತಿ, ನೀವು ಹಾಕಿದ್ರೆ ನಡಿತೈತಿ. ಇವಾಗ ನೋಡ್ರಿ, ಇದು ರೆಡಿ ಆಗೈತಿ. ನಾನು ಇವಾಗ ಕಡಾವಿಗೆ ಇಟ್ಟನು. ನೋಡ್ರಿ, 2 ಚಮಚ ಆಗಷ್ಟ ಎಣ್ಣೆ ತಗೋದ್ನಂತ ನಾನು. ಎಣ್ಣೆ ಆದ್ಮೇಲೆ ನೋಡ್ರಿ, ಒಂದು ಸ್ವಲ್ಪ ಸಾಸ್ಮಿ ತೊಗೊಂಡು ಇವಾಗ ಸಾಸ್ಮಿ ಕೂಡ ಹಾಕ್ತೀನಿ ನೋಡ್ರಿ. ಎಣ್ಣೆ ಕೂಡ ಕಾದೈತಿ. ಇವಾಗ ಎಳ್ಳು ತೊಗೊಂಡು ನೋಡ್ರಿ, ಎಳ್ಳು ಹಾಕ್ತಾನು. ನೋಡ್ರಿ, ಇವಾಗ ಎಳ್ಳು ಕೂಡ ಕಾದೈತಿ ನೋಡ್ರಿ, ಚಲೋ ಫ್ರೈ ಆಗ್ಯಾವು. ಇವಾಗ ನೋಡ್ರಿ, ನಾ ಮುಂಚೆನ ಮಾಡಿಟ್ಟ ಮಿಶ್ರಣ ಒಳಗೆ ಇದನ್ನ ಇವಾಗ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಚಮಚಲೆ ಚಲೋ ತಂಗಿ ನಾವು ಇದನ್ನ ತಿರುಗಬೇಕು.
ಏನಿಲ್ಲ, ಎಲ್ಲ ಮನೆಯಲ್ಲಿ ಇರ್ತಾವ್ರಿ, ಎಲ್ಲ ಪದಾರ್ಥಗಳು ಮನೆಯಲ್ಲಿ ಇರ್ತಾವೆ. ನಾವು ಏನು ಹೊರಗಿಂದ ಕೊಂಡು ತರ್ಬೇಕು ಅನ್ನೋದಿಲ್ಲ, ಏನಿಲ್ಲ. ಇದಂತೂ ಮಸ್ತ್ ರೆಸಿಪಿ ಐತಿ. ನೀವು ಕೂಡ ಒಂದು ಮನೇಲಿ ಮಾಡಿರಿ, ಮಾಡಿ ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಇವಾಗ ಇದಂತೂ ರೆಡಿ ಆಗೈತಿ. ಇವಾಗ ನಾವು ಚಟ್ನಿ ಏನೇನು ಹತ್ತೈತಿ ಏನಿಲ್ಲ ನೋಡೋಣ ಚಟ್ನಿ ಮಾಡ್ಲಕ್ಕ. ನೋಡ್ರಿ, ಒಂದು ಚಮಚಾಗ ಅಷ್ಟ ನಾನು ಎಣ್ಣೆ ತೊಗೊಂಡನು. ಇವಾಗ ಎಣ್ಣೆ ಕಾದತ್ ನೋಡ್ರಿ, ಸಾಸ್ವೆ ಹಾಕ್ತಾನು. ನೋಡ್ರಿ, ರುಚಿ ತಕ್ಕಷ್ಟ ಉಪ್ಪು ತೊಗೊಂಡ ನಾನು ಉಪ್ಪು ಕೂಡ ಹಾಕ್ತೀನಿ ನೋಡ್ರಿ ಈಗ. ನೋಡ್ರಿ, ಇದನ್ನೇನ ಜಾಸ್ತಿ ಹೊತ್ತ ಕುದಿಸ್ಬೇಕು ಅನ್ನೋದು ಏನಿಲ್ಲ. ಇವಾಗ ರೆಡಿ ಆಗೈತಿ ನೋಡ್ರಿ. ಇವಾಗ ಇಳಿ ಬಿಡ್ತೇನ್ರಿ ನಾನು. ನೋಡ್ರಿ, ಚಟ್ನಿ ರೆಡಿ ಆಗೈತಿ. ಇದನ್ನ ದೋಸೆ ಕೂಡ ಪಡ್ಡು ಕೂಡ ಕೂಡ ತಿನ್ಬೋದ್ರಿ, ಮಸ್ತ್ ಟೇಸ್ಟ್ ಇರ್ತೈತಿ. ಇವಾಗ ನೋಡ್ರಿ, ನಮ್ಗೆ ಎಣ್ಣೆ ಎಷ್ಟು ಹತ್ತಲ್ಲ ಅಷ್ಟು ಎಣ್ಣೆ ತಗೋಬೇಕು.
ಇವಾಗ ನೋಡ್ರಿ ಎಣ್ಣೆ ಕಾದೈತಿ. ದೊಡ್ಡ ದೊಡ್ಡ ಬಿಡಲ್ಲ, ಸುಮ್ ಸಣ್ಣ ಸಣ್ಣ ಅಷ್ಟೇ ಬಿಡುದ್ರಿ. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಬಿಟ್ರು ನಡಿತೈತಿ. ಇದ್ರಾಗ ನಿಮ್ಗೆ ಎರಡು ರೆಸಿಪಿ ಮಾಡಿ ತೋರಿಸ್ತೇನೆ ನಾನು. ನೋಡ್ರಿ, ಚಲೋ ಹೆಂಗೆ ಫ್ರೈ ಮಾಡಬೇಕು. ಈ ಥರ ನಾವು ಎಣ್ಣೆ ಅಂತೂ ಕಾದತಿಲ್ಲ ನೋಡಿ ಹಾಕ್ಬೇಕ್ರಿ. ನೋಡ್ರಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಇವಾಗ ನೋಡ್ರಿ ಮಸ್ತ್ ಫ್ರೈ ಆಗ್ಯಾವು. ಇವಾಗ ಇನ್ನೊಮ್ಮೆ ಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ನಾನು ಇನ್ನೊಂದು ರೆಸಿಪಿ ಇದ್ರಾಗ ಮಾಡಿ ತೋರ್ಸಿಕ್ಕದನು. ನೋಡ್ರಿ, ಇದನ್ನ ಭಾಳ ತಿಳು ಮಾಡಂಗಿಲ್ಲ, ದಿಪ್ಪ ಮಾಡ್ಬೇಕಾಕತಿ. ಇವಾಗ ನೋಡ್ರಿ, ತಾಟನ ಈ ತರ ನಾವು ದಬ್ಬಾಕ್ಬೇಕು. ಒಂದ್ ಸೆಕೆಂಡ ನಾವು ಬಿಡ್ಬೇಕ್ರಿ ಅದನ್ನ. ಇವಾಗ ನೋಡ್ರಿ, ನಾಷ್ಟಾ ರೆಡಿ ಆಗೈತಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ರುಚಿ ರುಚಿಯಾದ ನಾಷ್ಟ. ನೋಡ್ರಿ, ಎಷ್ಟು ಬಾರಿ ಐತಿ. ನಿಮಗೆ ಎರಡು ಥರ ರೆಸಿಪಿ ಮಾಡಿ ತೋರಿಸ್ತಾನೆ. ಈ ಥರ ನಮಗೆ ಮಾಡೋದಾಗ್ಲಿಕ್ಕಂದ್ರೆ ಈ ಥರ ನಾವು ಸಣ್ಣ ಸಣ್ಣ ಮಾಡ್ರಿ ನಡಿತೈತಿ. ನಾವು ಸ್ವಲ್ಪ ದೊಡ್ಡದು ಮಾಡೀನಿ. ಇವಾಗ ನೋಡ್ರಿ, ಮಕ್ಕಳಿಗೆ ಕೂಡ ಇಷ್ಟ ಆಕಾವು. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಇವಾಗ ಇದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡ್ರಿ, ಸ್ಪಂಜಿ ಆಗ್ಯಾವ ನೋಡ್ರಿ. ಒಳಗಡೆ ಕೂಡ ನೋಡ್ರಿ ಎಷ್ಟು ಮಸ್ತ್ ಕುದ್ದೈತಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಮಕ್ಕಳು ಕೂಡ ಇಷ್ಟ ಆಗೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ರೆಸಿಪಿ ಒಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.